ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಯುನಿಕ್ ಟೆಕ್ನಿಕಲ್ ಸರ್ವಿಸ್ಗೆ ಸ್ವಾಗತ. ಟೆಕ್ನಿಕಲ್ ಫೀಲ್ಡಲ್ಲಿ ಟೆಕ್ನಿಷಿಯನ್ ಆಗಬೇಕಂದ್ರೆ ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಇರೋದು ನಮ್ಮ ಪರ್ಸ್ನಲ್ ಸೇಫ್ಟಿ. ನಾವು ಎಷ್ಟು ಸೇಫಾಗಿ ವರ್ಕ್ ಮಾಡ್ತೀರೋ ಅಷ್ಟು ನಮ್ಗೆ ಒಳ್ಳೆಯದು, ನಮ್ಮ ಫ್ಯಾಮಿಲಿಗೆ ಒಳ್ಳೆಯದು. ಯಾಕಂತ ಹೇಳಿ ನಾವು ಅರ್ಜೆಂಟ್ ಅರ್ಜೆಂಟ್ ಕೆಲಸ ಮಾಡುವಾಗ ನಮಗೇನಾದರೂ ಅದರಿಂದ ಏನಾದರೂ ಪ್ರಾಬ್ಲಮ್ ಆದರೆ, ನಮ್ಮ ಕೈಗೇನಾದರೂ ಆದರೆ, ನಮ್ಮ ಕಾಲಿಗೇನಾದರೂ ಆದರೆ, ನಮ್ಮ ಬಾಡಿಗೇನಾದರೂ, ನಮ್ಮ ಕಣ್ಣಿಗಾಗಿರ್ಬೋದು. ಸೊ ಪರ್ಸ್ನಲ್ ಸೇಫ್ಟಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಟೆಕ್ನಿಷಿಯನ್ ಆಗಬೇಕು ಅಂದ್ಕೊಂಡು ಫಸ್ಟ್ ಫಸ್ಟ್ ನಮ್ಮ ಸೇಫ್ಟಿನ ನೋಡ್ಕೊಳ್ಬೇಕು. ಸೊ ಮೇನ್ಲಿ ನೋಡಬೇಕಾದ್ರೆ ಈ ಹ್ಯಾಂಡ್ ಗ್ಲೌಸ್ ಹ್ಯಾಂಡ್ ಗ್ಲೌಸ್ ಯಾಕೆ ಯೂಸ್ ಮಾಡ್ತೀರ ಅಂತ ಹೇಳಿದರೆ, ನಾವು ಕೆಲಸ ಮಾಡುವಾಗ ನಮ್ಮ ಕೈಯಲ್ಲಿ ಸ್ಕ್ರೂ ಡ್ರೈವರ್ ಆಗಿರ್ಬೋದು, ಕಟಿಂಗ್ ಬ್ಲೇಯರ್ ಆಗಿ, ಹ್ಯಾಮರ್ ಆಗಿರ್ಬೋದು, ಇಲ್ಲ ಏನಾದರೂ ಏನಾದರೂ ಹೆವಿ ಲಿಫ್ಟ್ ಮಾಡ್ತಿರುವಾಗ ನಮ್ಮ ಕೈಗೆ ಏನಾದ್ರು ಏನೂ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳಿದರೆ ನಾವು ಹ್ಯಾಂಡ್ ಗ್ಲೌಸನ್ನು ಯೂಸ್ ಮಾಡಬೇಕು. ಇದರಲ್ಲಿ ಬೇರೆ ಬೇರೆ ಟೈಪ್ಸ್ ಬರುತ್ತೆ, ಲೆದರಿದು ಬರುತ್ತೆ, ಬಟ್ಟೆದು ಬರುತ್ತೆ, ಮತ್ತು ಆಯಿಲ್ ಟೈಪಲ್ಲಿ ವರ್ಕ್ ಮಾಡೋ ಬೇರೆ ಬೇರೆ ಟೈಪಲ್ಲಿ ನಿಮಗೆ ಗ್ಲೌಸ್ ಸಿಗುತ್ತೆ. ಇದು ಮೇಯ್ನಾಗಿ ಎಲ್ಲ ವರ್ಕಿಗೆ ಯೂಸ್ ಮಾಡಬೇಕಾಗಿರೋ ಗ್ಲೌಸು ಹ್ಯಾಂಡ್ ಗ್ಲೌಸ್ ಅಂತ ಹೇಳ್ತಾರೆ. ಅದಾದ ನಂತರ ಏನಾದರೂ ಹಾಟ್ ವರ್ಕ್ ಮಾಡ್ತಿದ್ದೀರಾ ಅಂದರೆ ವೆಲ್ಡಿಂಗ್ ವರ್ಕ್ ಏನಾದರೂ ಮಾಡ್ತಿದ್ದೀರಾ, ವೆಲ್ಡಿಂಗ್ ವರ್ಕ್ ಮಾಡ್ತಿರುವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಕೈಗೆ ಖಾಲಿ ಕೈ ಅಂತ ಅಲ್ಲ, ಉಳಿದ ಪಾರ್ಟಿಗೂ ಸ್ವಲ್ಪ ಪ್ರೊಟೆಕ್ಷನ್ ಬೇಕಾಗಿರುತ್ತೆ, ಸ್ವಲ್ಪ ಕೈಯಿಂದ ಮೇಲ್ಗಡೆಯವರೆಗೂ ಸಹ ಸೇಫ್ಟಿ ಬೇಕು. ಅದಕ್ಕಾಗಿ ಈ ಗ್ಲೌಸ್ ಯೂಸ್ ಮಾಡ್ತಾರೆ. ಇದು ಸ್ವಲ್ಪ ಹೆವಿ ಡ್ಯೂಟಿ ಇರುತ್ತೆ, ಅದರ ಥರ ಇರಲ್ಲ. ಯಾಕಂತ ಹೇಳಿದರೆ ಇದರಲ್ಲಿ ಬಿಸಿ ಮುಟ್ಬೋದು, ಮತ್ತು ಏನಾದರೂ ಜಾಸ್ತಿ ವೆಲ್ಡಿಂಗ್ ವರ್ಕೆಲ್ಲ ಇದ್ದರೆ ಏನಾದರೂ ಕಟ್ಟಿಂಗ್ ಗ್ರೈಂಡರಿಂಗ್ ಯೂಸ್ ಮಾಡ್ತಿರುವಾಗಲೂ ಸಹ ಈ ಗ್ಲೌಸನ್ನು ಯೂಸ್ ಮಾಡಬೇಕು ನಮ್ಮ ಕೈ ಸೇಫ್ಟಿಗೋಸ್ಕರ. ಅದಾದ ನಂತರ ಇನ್ನೊಂದು ಗ್ಲೌಸ್ ನೋಡ್ಬೋದು. ಇದು ಏನಂತ ಹೇಳಿದರೆ ರಬ್ಬರ್ ಗ್ಲೌಸ್ ನೋಡ್ಬೋದು. ಇದು ರಬ್ಬರಿಂದ ಮಾಡಿರುತ್ತೆ. ಈ ಗ್ಲೌಸಿಂದ ಏನು ಯೂಸ್ ಅಂತ ಹೇಳಿದರೆ, ಏನಾದರೂ ಇಲೆಕ್ಟ್ರಿಕಲ್ ವರ್ಕ್, ಇಲೆಕ್ಟ್ರಿಕಲ್ ಡಿ ಬಿಯಲ್ಲಿ ನಮ್ಗೆ ಏನಾದರೂ ವರ್ಕ್ ಮಾಡಲಿಕ್ಕಿದ್ರೆ, ಏನಾದರೂ ಹೆವಿ ವೋಲ್ಟೇಜಲ್ಲಿ ಕೆಲಸ ಮಾಡಲಿಕ್ಕಿದ್ರೆ, ಸೊ ಆವಾಗ ಡಿ ಬಿ ಓಪನ್ ಮಾಡಲು ಟೈಮ್ ನಾವು ಈ ಗ್ಲೌಸ್ ಯೂಸ್ ಮಾಡ್ಕೊಳ್ಬೇಕು. ಇದರಲ್ಲಿ ಬರೆದಿದ್ದಾರೆ ನೋಡ್ಬೋದು, ಲೆವೆನ್ ತೌಸಂಡ್ ವೋಲ್ಟ್ವರೆಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ ನಿಮಗೆ. ಸೊ ಇದನ್ನು ಟೆಸ್ಟ್ ಮಾಡಿದ್ದಾರೆ ಲೆವೆನ್ ತೌಸಂಡ್ ವೋಲ್ಟಿಂದ, working potential one thousand one hundred volt ಅಂತ ಬರೆದಿದ್ದಾರೆ. ಸೊ ಇದು ನಮ್ಗೆ ಇಲೆಕ್ಟ್ರಿಕಲ್ ವರ್ಕಿಗೆ ಸೇಫ್ಟಿ ಮಾಡುತ್ತೆ. ಇದು ಏನಾದರೂ ಹೆವಿ ವೆಲ್ಡಿಂಗ್ ವರ್ಕ್ ಅಥವಾ ಹಾಟ್ ವರ್ಕ್ ಇದ್ರೆ ಯೂಸ್ ಮಾಡಲಿಕ್ಕಾಗತ್ತೆ. ಇದು ಎಲ್ಲ ಟೈಮಲ್ಲಿ ಯೂಸ್ ಮಾಡಬೇಕಾದ ಗ್ಲೌಸ್ಗಳು. ಸೊ ಇದು ಮೇಯ್ನ್ ಇರುವ ಗ್ಲೌಸ್ಗಳು ನಮ್ಮ ಕೈಗೆ ಸೇಫ್ಟಿ ಯೂಸ್ ಮಾಡಲಿಕ್ಕೆ. ಇದಾದ ನಂತರ ನಾವು ನೋಡ್ಬೋದು, ನಾವು ಯಾವ್ದಾದ್ರು ಹೈಟಲ್ಲಿ ವರ್ಕ್ ಮಾಡ್ತಿದ್ದಾರಾ ಅಥವಾ ಲ್ಯಾಡ್ರಲ್ಲಿ ವರ್ಕ್ ಮಾಡ್ತಿದ್ದೆ, ಇಲ್ಲಾಂದ್ರೆ ಸ್ಕಫೋಲ್ಡಿಂಗಲ್ಲಿ ವರ್ಕ್ ಮಾಡ್ತಿದ್ದೆ, ನಮ್ಗೆ ನಾವು ಮೇಲಿಂದ ಬಿದ್ದೆ ನಮ್ಮ ಏನಂತ ಏನಾದರೂ ಹೆಡ್ ಇಂಜುರಿ ಆಗಬಾರ್ದಂತ ಹೆಲ್ಮೆಟ್ ಯೂಸ್ ಮಾಡಬೇಕು. ಹೆಲ್ಮೆಟ್ ಯೂಸ್ ಮಾಡಬೇಕು, ಪ್ರಾಪರ್ ಆಗಿರೋ ಹೆಲ್ಮೆಟೇ ಯೂಸ್ ಮಾಡಬೇಕು. ನಾರ್ಮಲ್ ಹೆಲ್ಮೆಟ್ ಯೂಸ್ ಮಾಡಿದರೆ ಬಿದ್ದರೂ ಸಹ ನಿಮಗೇನು ಸೇಫ್ಟಿ ಇರಲ್ಲ. ಮತ್ತು ಅದ್ರ ಜೊತೆ ಅದಕ್ಕೆ ಸ್ಟ್ರಿಪ್ ಬರುತ್ತೆ, ಅದನ್ನು ಸಹ ಹಾಕ್ಕೊಳ್ಬೇಕು. ಇಲ್ಲ ಅಂತ ಹೇಳಿದರೆ ಬಿದ್ದಾಗ ಹೆಲ್ಮೆಟ್ ನಿಮ್ಮ ತಲೆಯಿಂದ ಹೊರಗೆ ಬರುತ್ತೆ. ಸೊ ಹೆಲ್ಮೆಟ್ ಯೂಸ್ ಮಾಡಬೇಕು ವರ್ಕ್ ಎಟ್ ಹೈಟಲ್ಲಿ ವರ್ಕ್ ಮಾಡ್ತಿರುವಾಗ.
ಇದು ಇಂಡಿಯಾದಲ್ಲಿ ಆಗಿರಲಿ ಬೇರೆ ಯಾವುದೇ ಕಂಟ್ರಿ ಆಗಿರಲಿ ನೀವು ಯೂಸ್ ಮಾಡಲೇಬೇಕು. ಬೇರೆ ಕಂಟ್ರಿಲಿ ದುಬೈಯಲ್ಲಾಗಿರ್ಬೋದು, ನಿಮಗೆ ನೀವು ಹೆಲ್ಮೆಟ್ ಯೂಸ್ ಮಾಡ್ತಾ ಇದ್ದೀರಾ, ಸೇಫ್ಟಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ ನೋಡಲಿಕ್ಕೆ ಸೇಫ್ಟಿ ಆಫೀಸರ್ ನಿಮ್ಮ ಹಿಂದೆಯೇ ಇರ್ತಾರೆ. ಸೊ ಇದು ಹೆಲ್ಮೆಟ್ ನೀವು ಯೂಸ್ ಮಾಡಬೇಕು, ನಿಮ್ಮ ಹೆಡ್ ಇಂಜುರಿ ಆಗ್ಬ ಆಗಬಾರ್ದು ಅಂತ. ಇನ್ನೊಂದು ನೋಡ್ಬೋದು, ಇದು ಫೇಸ್ ಶೀಲ್ಡ್ ಅಂತ ಹೇಳ್ತಾರೆ. ಫೇಸ್ ಶೀಲ್ಡ್ ಅಂದರೆ ನೀವು ಗ್ರೈಂಡಿಂಗ್ ಮಾಡ್ತಿರುವಾಗ, ಏನಾದರೂ ಕಟ್ಟಿಂಗ್ ಮಾಡ್ತಿರುವಾಗ ಏನಾಗುತ್ತೆ ಅಂತ ಹೇಳಿದರೆ, ಏನಾದರೂ ಚಿಪ್ ಅಲ್ಲಿಂದ ಹಾರ್ಕೊಂಬಂದು ನಿಮ್ಮ ಕಣ್ಣಿಗೆ ಅಥವಾ ನಿಮ್ಮ ಫೇಸಿಗೆ ತಾಗ್ಬೋದು. ಸೊ ಅದರಿಂದ ಇದು ಯೂಸ್ ಮಾಡಬೇಕು, ನಿಮ್ಮ ಫೇಸನ್ನು ಸೇಫ್ಟಿ ಮಾಡಬೇಕು. ಇನ್ನೊಂದು ಟೈಪಲ್ಲಿ ನೀವು ಫೇಸ್ ಶೀಲ್ಡ್ ನೋಡ್ಬೋದು. ಇದೇನಂತ ಹೇಳಿದರೆ ವೆಲ್ಡಿಂಗ್ ಮಾಡಲಿಕ್ಕೆ, ವೆಲ್ಡಿಂಗಲ್ಲಿ ಆರ್ಕ್ ವೆಲ್ಡಿಂಗ್ ಆಗಿರ್ಬೋದು, ಆರ್ಗನ್ ವೆಲ್ಡಿಂಗ್ ಆಗಿರ್ಬೋದು, ಬೇರೆ ಬೇರೆ ಟೈಪ್ ವೆಲ್ಡಿಂಗ್ ಯೂಸ್ ಮಾಡುವಾಗ ನೀವು ಈ ಥರ ಹೆಲ್ಮೆಟನ್ನು ಯೂಸ್ ಮಾಡಬೇಕು, ನಿಮ್ಮ ಫೇಸಿಗೆ ಮತ್ತು ನಿಮ್ಮ ಕಣ್ಣಿಗೆ ಸೇಫಾಗಿ ವರ್ಕ್ ಮಾಡಲಿಕ್ಕಂತ. ಮತ್ತು ಸಣ್ಣ ಪುಟ್ಟ ಏನಾದರೂ ಕೆಲಸ ಮಾಡಿ ಮೇಲೆ ಮೇಲೆ ವರ್ಕ್ ಮಾಡ್ತಿರೋ ನಿಮ್ಮ ಕಣ್ಣಿಗೆ ಏನಾದರೂ ಧೂಳು ಹೋಗ್ಬೋದು ಅಥವಾ ಏನಾದರೂ ಕಸ ಬೀಳ್ಬೋದು ಅಂತ ಇದ್ದರೆ ನಾರ್ಮಲ್ ಗಗುಲ್ಸ ಯೂಸ್ ಮಾಡ್ಬೋದು. ಹೊರಗಡೆ ಬಿಸಿಲಲ್ಲಿ ಕೆಲಸ ಮಾಡಲಿಕ್ಕಿರುವ ಕೂಲ್ ಗ್ಲೌಸನ್ನು ಗೊಗಲ್ಸನ್ನು ಸಹ ನೀವು ಯೂಸ್ ಮಾಡ್ಬೋದು. ಇದು ನಮ್ಮ ಕಣ್ಣಿಗೆ ಪ್ರೊಟೆಕ್ಷನ್, ಫೇಸಿಗೆ ಪ್ರೊಟೆಕ್ಷನ್ ಮತ್ತು ನಮ್ಮ ತಲೆಗೆ ಪ್ರೊಟೆಕ್ಷನ್ ಆಗಿ. ಅದಾದ ನಂತರ ನಾವು ಯಾವ್ದಾದ್ರು ಡಸ್ಟ್ ವರ್ಕ್ ಮಾಡ್ತಾಯಿದ್ರೆ, ಅಂದರೆ ಹೆವಿ ಡಸ್ಟ್ ಆಗಿರೋರು ಪೇಂಟ್ ವರ್ಕ್ ಮಾಡ್ತಿರುವಾಗ ನಿಮಗೆ ಈ ಥರ ಮಾಸ್ಕ್ ಸಹ ಯೂಸ್ ಮಾಡಲಿಕ್ಕೆ ಬೇಕಾಗುತ್ತೆ. ಯಾಕಂತ ಹೇಳಿದರೆ ಎಲ್ಲಾದರೂ ಕೆಮಿಕಲ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿರೋ ಈ ಥರ ಮಾಸ್ಕ್ ಯೂಸ್ ಮಾಡಬೇಕು ಸ್ಮೋಕ್ ಇರುವ ಜಾಗದಲ್ಲಿ. ಯಾಕಂತ ಹೇಳಿದರೆ ಇದರಿಂದ ನಮ್ಮ ಮೂಗಿನ ಮೂಲಕ ಡಸ್ಟ್ ಹೋಗ್ಬೋದು, ಬೇರೆ ಏನಾದರೂ ಕೆಮಿಕಲ್ ಅಂಶಗಳು ಹೋಗಿ ನಮಗೆ ನಮ್ಮ ಹೆಲ್ತಿಗೆ ಇಶ್ಯೂ ಆಗ್ಬೋದು. ಸೊ ಈ ಥರ ಮಾಸ್ಕ್ ಯೂಸ್ ಮಾಡುವ, ಇಲ್ಲಾಂದರೆ ನಾರ್ಮಲ್ ಮಾಸ್ಕ್ ಸಹ ಯೂಸ್ ಮಾಡ್ಬೋದು, ಯಾಕಂದರೆ ಡಸ್ಟಲ್ಲಿ ವರ್ಕ್ ಮಾಡ್ತಿರುವಾಗ ಬೇಕಾಗಿರುತ್ತೆ. ಇದಾದ ನಂತರ ನಾವು ವರ್ಕಲ್ಲಿ ಹೈಟ್ ಮೇಲ್ಗಡೆ ವರ್ಕ್ ಮಾಡ್ತಿರುವಾಗ ನಮ್ಮ ಪ್ರೊಟೆಕ್ಷನ್ ಯಾವ್ದಾದ್ರು ಸ್ಕಫೋಲ್ಡಿಂಗಲ್ಲಿ ಯೂಸ್ ಮಾಡ್ತಿರ್ಬೋದು ಅಥವಾ ಎಲ್ಲ ಹ್ಯಾಂಗ್ ಆಗಿ ವರ್ಕ್ ಮಾಡ್ತಿದ್ದರೆ ನೀವು ಹೈಟಲ್ಲಿರುವಾಗ ಈ ಥರ ನೀವು ಈ ಥರ ನಿಮ್ಮ ಬಾಡಿಗೆ ಬೆಲ್ಟ್ ಈ ಥರ ಸಿಗುತ್ತೆ, ಇದನ್ನು ಯೂಸ್ ಮಾಡುವೆ. ಯಾಕಂತ ಹೇಳಿದರೆ ಎಲ್ಲಾದರೂ ಸ್ಕಫೋಲ್ಡಿಂಗಿಂದ ಸ್ಲಿಪ್ಪಾಗಿ ಕೆಳ ಬೀರುವಾಗ ಇದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಇದರಲ್ಲಿ ಎರಡು ಹುಕ್ ಇರಬೇಕು ನಾರ್ಮಲಿ, ಯಾಕಂತ ಹೇಳಿದರೆ ಒಂದರಿಂದ ನೀವು ಮೇಲೆ ಹತ್ತುತ್ತಾ ಇರುವಾಗ ಒಂದನ್ನು ಯೂಸ್ ಮಾಡಿ ಒಂದು ಮತ್ತೊಂದು ಓಪನ್ ಮಾಡಿ ಈ ಥರ ಎರಡು ಹುಕ್ ಇರುವ ಬೆಲ್ಟನ್ನೇ ನೀವು ಯೂಸ್ ಮಾಡಬೇಕು. ಇದೇನಾದರೂ ಕನ್ಸ್ಟ್ರಕ್ಷನಲ್ಲಿ ವರ್ಕ್ ಮಾಡ್ತಿರೋ ಅವರಿಗೆ ಕಂಪಲ್ಸರಿ ಯೂಸ್ ಮಾಡಬೇಕು. ಇಲ್ಲಾಂದರೆ ಎ ಸಿ ನೀವೇನು ಇನ್ಸ್ಟಾಲ್ ಮಾಡ್ತಿದ್ರೆ, ಹೈಟಲ್ಲಿ ಇನ್ಸ್ಟಾಲ್ ಮಾಡ್ತಿದ್ದೀರಾ, ರಿಸ್ಕ್ ಜಾಸ್ತಿ ಇದೆ. ಆತ ಆವಾಗ ಈ ಥರ ಬೆಲ್ಟನ್ನು ಯೂಸ್ ಮಾಡಿ, ಹೆಲ್ಮೆಟನ್ನು ಯೂಸ್ ಮಾಡಿ, ಗ್ಲೌಸನ್ನು ಸಹ ಯೂಸ್ ಮಾಡಿ, ಎಲ್ಲ ಪರ್ಸ್ನಲ್ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ಸನ್ನು ಯೂಸ್ ಮಾಡಬೇಕು. ಯಾಕಂದರೆ ಇದರಿಂದ ನಮ್ಮ ಸೇಫ್ಟಿಗೆ, ನಾವು ಬೇರೆಯವ್ರು ನೋಡ್ತಾರೆ, ಯಾರೋ ಸೇಫ್ಟಿ ಆಫೀಸರ್ ನೋಡ್ತಾರೆ ಅಂತ ಯೂಸ್ ಮಾಡೋದಲ್ಲ, ನಮ್ಮ ಸೇಫ್ಟಿಗೆ ಯೂಸ್ ಮಾಡುವಾಗ ಸ್ವಲ್ಪ ಇರಿಟೇಷನ್ ಅನಿಸುತ್ತೆ. ಬಟ್ ನೀವು ಯಾವಾಗ ಅಭ್ಯಾಸ ಮಾಡ್ಕೊಳ್ತೀರಾ, ಕಂಟಿನ್ಯೂ ಸ್ಟಾರ್ಟಿಂಗಿಂದನೇ ಪರ್ಸ್ನಲ್ ಇಕ್ವಿಪ್ಮೆಂಟ್ಸ್ನ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಮತ್ತೆ ನಿಮಗೆ ಅದನ್ನು ಬಿಡಲಿಕ್ಕೆ ಮನಸ್ಸಾಗಲ್ಲ. ಸೊ ಸ್ಟಾರ್ಟಿಂಗಿಂದ ವರ್ಕ್ ಸ್ಟಾರ್ಟ್ ಮಾಡುವವರು ಪರ್ಸ್ನಲ್ ಪ್ರೊಟೆಕ್ಷನ್ ಇಕ್ವಿಪ್ಮೆಂಟ್ಸನ್ನು ಯೂಸ್ ಮಾಡಿಕೊಂಡೇ ವರ್ಕ್ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫಲ್ಲಿ ಏನೂ ಹಾರ್ಮ್ ಆಗಲ್ಲ, ಇಂಜುರಿ ಆಗದೇ ಇರಲಿ ನಿಮ್ಮ ಟೆಕ್ನಿಕಲ್ ಫೀಲ್ಡ್ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ಸ್ ಮಾಡಿ. Thank you for watching.